ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಉಕ್ಕೇರಿ ತಾಲೂಕಿನ ಎಲ್ಲ ಜನರಲ್ಲಿ ವಿನಂತಿ ಮಾಡಿಕೊಡೋದು ಏನೆಂದರೆ ಈ ಪಿ ಕೆ ಪಿ ಕೆ ಪಿ ಕೆ ಪಿ ಎಸ್ ಇಲೆಕ್ಷನ್ ಎಲ್ಲ ಕಡೆ ನಡೆದ ಎಲ್ಲರಿಗೂ ಗೊತ್ತೈತಿ ಈಗ ಏನಾಗಿತ್ತು ಥೊಡೆ ಮಂದಿ ಸತೀಶ್ ಜಾರಕಿಹೊಳಿ ಕಡೆ ಬಂದಿದ್ದರು ಥೊಡೆ ಮಂದಿ ರಮೇಶ್ ಸವಗಾರ್ ಕಡೆ ಇದ್ದರು ಈಗ ಉದಾಹರಣಾ ಹೇಳೋದಂದ್ರೆ ಈಗ ಎಲ್ಲಿ ಮುನೋಳಿ ಎಲ್ಲಿ ಮುನ್ನೋಡಿಯಾಗ ಈಗ ಒಂದು ಪಿ ಕೆ ಪಿ ಎಸ್ ಐತಿ ಅದು ಮನೆ ಎರಡು ಸೀನ್ ಆಗ್ತದೆ ಅದು ಎಲ್ಲ ಡೈರೆಕ್ಟ್ರುಗಳ ಅಂದ್ರೆ ನಾಲ್ಕು ನಮ್ಮ ಕಡೆ ಬಾಕಿ ಬಾಕಿದು ರಮೇಶ್ ಸೌಕರೂ ಅದಕ್ಕೆ ಅಲ್ಲಿ ಗದಲ ಮಾಡೋದು ಬೇಡ ಅವರು ನಮ್ಮ ಕಡೆ ಏನೋ ತೊಗೊಂಡು ಹೋಗಿದ್ರು ಅಂದ್ರೂ ಗದ್ಲಿ ಬೇಡ ಅಲ್ಲಿ ಹೆಗಡೆ ಆಗ್ತಿದ್ದ ಬೇಡ ಅಂತ ರಮೇಶ್ ಸೌಕರಿಗೆ ಹೇಳಿ ನೀ ಸತೀಶ್ ಜಾಗ ಹೇಳಿ ಅದ್ರ ಮುಗಿಸಿ ಅದು ಅದು ಪಿಕ್ಕಿ ಪೇಸ ರಮೇಶ್ ಕೌರ್ ಸೌಕರ ಕಡೆ ಬಿಟ್ಬಿಟ್ಟಿವೆ ನಂತರ ನಿನ್ನೆ ಗೋಟ್ರು ಎಲೆಕ್ಷನ್ ಆಯ್ತು ಗೋಟ್ರುದಾಗೂ ನಮ್ಮ ಮಂದಿ ಅದ್ರಾಗ ಅಂದ್ರೂ ಇತ್ತತ್ತು ಮಾಡಿದವರು ಅಂದರೂ ಬೇಡ ಅವ್ರ ಕಡೆ ಹೆಚ್ಚು ಅದ್ರ ಸೌಕರ ರಮೇಶ್ ಸೌಗರ ಕಡೆ ಗದ್ದ ಬೇಡ ಅದನ್ನು ಬಿಟ್ಟು ಕೊಡೋಣ ಅಂತ ಹೇಳಣ ಅವರು ಒಪ್ಪಿದರು ಆದನಂತರ ಹಿಂದೆ ಗೌಡಾಡ್ದಾಗ ಇರ್ತಾರೆ ಇದ್ದರೆ ನಿನ್ನಿಂದ ಮಾತುಗಳು ನಡೆದು ನಾನು ರಮೇಶ್ ಸೌಕರ್ಗೆ ಫೋನ್ ಹಚ್ಚಿನಿ ಸೌಕರ್ಯ ಈಗ ಆ ಥರ ಡೈರೆಕ್ಟ್ ಎಲ್ಲರೂ ಸತ್ಯದೇವ್ರು ಇದ್ರು ಮತ್ತು ಸುಮ್ಮನೆ ಅವ್ರಿಗೆ ಬಿಟ್ಟು ಬಿಡೋನ ಅವರು ಒಪ್ಪಲಿಲ್ಲ ಅದಕ್ಕೆ ನಾನು ಮಾತಾಡಿನಿ ಸ್ವತಃ ನಾನು ಮಾತಾಡಿದ್ನಿ ಮತ್ತು ಮಾತಾಡ ನಿನ್ನ ಮತ್ತೆ ನಂತರ ಸಿಪಿಐನು ಕಳ್ಸಿನ ಅಲ್ಲಿ ಸಿ ಪಿ ಆಗಿ ಕಳಿಸಿನ ಸಿ ಪಿ ನನಗೆ ಆರು ಗಂಟೆ ಮಟ್ಟ ಹೇಳ್ತಾನೆ ಅಂದ್ರೆ ನಾನು ಫೋನ ಒಂದು ಗಂಟೆ ಆಗಿ ನಾಲ್ಕು ನಿಮಿಷ ಫೋನ ಫೋನ್ ಫೋನ್ ನಾ ಅವರಿಗೆ ಸಹಕಾರ ನಿಮ್ಮಿಂದ ಗದ್ದಲಾಗೋದ ಮಂದೆಲ್ಲ ಡಿಸ್ಟರ್ಬ್ ಆಗಿದ್ರು ಮಂದೆಲ್ಲ ಅಂಜಾದವರು ಮತ್ತು ನೀವು ನೀವು ಕೂಡಿ ಬಗೆಹರಿಸ್ರು ನೀವು ಸತೀದ ಕೂಡಿ ಬಗೆಹರಿಸಿರೋಂದ್ರೆ ಸುಮ್ಮ ಸಾವಿರ ಸಾವಿರ ಮಂದಿ ನಿಮ್ಮಿಂದ ಡಿಸ್ಟರ್ಬ್ ಆಗಿದ್ದಾರೆ ನೀವು ಬೇಕಾಗ ನಾ ಏನಾದ್ರು ಮಾಡಿದ್ರೆ ಎಲ್ಲರೂ ಕೂಡಿ ಈಗ ಎಲ್ಲರಿಗೂ ಮಂದಿಗೆ ಡಿಸ್ಟರ್ಬ್ ಮಾಡಿದ್ರಿ ಸಾವಕರ ರಮೇಶ್ ಸೌಕರ್ ಹೀಗಿನಾಗಿದ್ರು ನೀವು ಈಗ ಸತೀಶ್ ಅವ್ರಿಗೆ ಯಾರು ಬಿಟ್ಟು ಬಿಟ್ಟು ಅಂದ್ರೆ ಅವರು ಸಾವಕರ ಆರು ಗಂಟೆಗೆ ಮಾತಾಡೋ ಅಂದ್ರೆ ನಮ್ಗೆ ಆರು ಗಂಟೆಗೆ ನಾವು ಫೋ ಅವರು ಆರು ಗಂಟೆಗೆ ಏಳು ಗಂಟೆಗೆ ಎಂಟು ಗಂಟೆಗೆ ಮಾತಾಡಲಿಲ್ಲ ಅವರು ಮಾತಾಡ್ಲಿಲ್ಲ ಅಂದ್ರೂ ನಾವು ಸೀಪಿಯ ಕಡೆ ಹೋಗಿ ಸಿ ಪಿ ಆ ಸಾಹೇಬ್ರಿಗೆ ಮಧ್ಯಸ್ಥಿ ಮಾಡೋಕ್ಕೆ ಕಳ್ಸಿನ ಅಂದ್ರೆ ಅವರು ರಾತ್ರಿ ಹೇಳ್ತು ರಮೇಶ್ ತಗೋರ್ ಹೇಳಿ ಇನ್ನು ಮಠ ಹೇಳಿ ಮತ್ತು ಈಗ ಮುಂಜಾನೆ ಹೇಳಿ ಸಹಕಾರ ಕಡೆ ಮಾತಾಡಿ ಸಾವಕರ ಸುಮ್ಮನೆ ರಮೇಶ್ ತಗೋರ್ ಕೇಳ ನೀವ್ ಹಿಂಗೆ ಅಂತ ಹೇಳೋಣ ನಾ ಪಾಪ ಅವರು ಸಹಕಾರ ಸತೀಶ್ ಅವ್ರ ಕಡೆ ಮಂದಿದ್ರು ಇದೆಲ್ಲರೂ ತಿಳ್ಕೊಬೇಕು ಸತೀಶ್ ಜಾರಕಿಹೊಳಿಗೆ ಅವ್ರ ಮೆಂಬರ್ಗಳು ಅವರ ಮಂದಿದ್ರು ಅವ್ರು ತೊಗೊಂಡು ಇಟ್ಕೊಂಡಿರ್ತಾರೆ ಆ ಮಂದಿಗೆ ಮಂದಿ ಮಂದಿದ್ರು ಸತೀಶ್ ಜಾರಗಿಳಿ ದೊಡ್ಡ ಮನಸ್ಸು ಮಾಡಿ ಸತೀಶ್ ಜಾರಕಿಹೊಳಿ ದೊಡ್ಡ ಮನಸ್ಸಿಗೆ ಊರು ಮಂದಿ ದೃಷ್ಟಿಯಿಂದ ಎಲ್ಲರೂ ಅಲ್ಲಿ ಅಂಜುದಾರು ಓಪಿಗೆ ಬಿ ಪಿ ಎಚ್ ತೆಗಿತೈದ್ದೆ ನಾಯಕ ನಾಯಕರು ಬದ ಅವನೋ ಅದರಿಂದ ಸಹಕಾರ ಹೇಳೋ ಸಹಕಾರ ಓದ್ತಿರೋ ಅದಕ್ಕೆ ಅಂದ್ರೆ ಇವ್ರು ಒಪ್ಪಲಿಲ್ಲ ಅವರು ಅವರು ಅದನ್ನು ಕೊಡಕ್ಕೆ ರೆಡಿ ಆದರೆ ಅವನು ತೊಗೊಳ್ಬೇಡಪ್ಪ ನಮಗೇನು ಮಾಡಿದೆ ಅದನ್ನು ಬಿಟ್ಟುಕೊಯ್ದವ್ರು ದೊಡ್ಡ ಮನಸ್ಸು ಮಾಡಿ ಸತೀ ದೇವೇ ಅವರೆಲ್ಲರೂ ನಮ್ಮ ತಾಲೂಕಿನ ಸತೀ ದೇವಿನ ಅಭಿನಂದನೆ ಸಲ್ಲಿಸಾನು ಮತ್ತು ನಾವು ಯಾರೂ ಅಲ್ಲಿ ಹೋಗೋದಿಲ್ಲ ನಮ್ಮ ಸತೀದೇ ಟೀಮ ನಾವು ಯಾರೂ ಹೋಗಿದ್ದಿಲ್ಲ ಏನು ಮಾಡ್ಕೋದು ಮಾಡ್ಕೊಂಡು ಬಿಟ್ಟು ಬಿಡಿದೆವು ಇಷ್ಟು ಹೇಳಿ ನಂತರ ಈಗ ಬಾಕಿ ದೊಡ್ಡ ಸತೀಶ್ ಜಾರಕಿಹೊಳಿ ಅಭಿಮಾನಿಯ ಒಳಗೆ ಈ ಎರಡು ಮೂರು ದಿವಸದಿಂದ ಏನು ನಮ್ಮ ಈ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜೊತೆ ಸಹಾಯ ಸಹಕಾರ ಮಾಡಿದಂಥ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾನು ಇವತ್ತು ನಡೆಯುವಂಥ ಗೌಡವಾಡ ಪಿ ಎಸ್ ಯಾರೂ ಸೊಸೈಟಿ ಹತ್ತಿರ ಬರಬಾರ್ದು ಅದಕ್ಕೆ ಅಲ್ಲಿ ಗ್ರಾಮಸ್ಥರಿಗೂ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನುವಂಥ ದೃಢ ನಿರ್ಧಾರವನ್ನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ತೊಗೊಂಡ್ರಿಂದ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ಯಾರೂ ಗೌಡ್ವಾಡ ಚುನಾವಣೆ ಮುಗಿಯುವವರೆಗೆ ಅಲ್ಲಿ ಯಾರೂ ಬರಬಾರ್ದು ಅಂತೇಳಿ ಕೇಳ್ಕೊತೀನಿ ಇಲ್ಲ ದುಡ್ಡಿನ ಪ್ರಶ್ನೆ ಇಲ್ಲ ಮೊದಲು ಅವರಾಗೆ ಬಂದು ನಾವು ನಿಮ್ಮ ಜೊತೆ ಇರ್ತೀವಿ ಕಡೆತನಕ ನಿಮ್ಗೆ ಅಂತ ಅಂದಾಗ ಇಲ್ಲೇ ಆಯ್ಯಾಗ ಒಂದು ತಾಸು ಗಂಟಲೆ ಕುಂತ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ ಮೇಲೆ ನಾವು ಅವರು ನಾವು ಮಾತಾಡ್ಕೊಂಡು ಆದ್ಮೇಲೆ ಎರಡು ದಿವಸ ಇಲೆಕ್ಷನ್ ಎರಡು ಮೂರು ದಿವ್ಸ ಇರ್ತಾ ಇವರೆಲ್ಲ ಹೋಗ್ಬಿಟ್ರು ಅಷ್ಟೇ

ಶೀತನ್ನ ನಾವು ಯಾರನ್ನು ಕಿಡ್ನಾಪ್ ಮಾಡಿಲ್ಲ ಸರ್ ಚರ್ಚೆ ಮಾಡಿದ ಮೇಲೆ ಅವ್ರವ್ರ ಗ್ರಾಮದೊಳಗೆ ಅವರ ಮನೆ ಪರಿಸ್ಥಿತಿಗಳನ್ನ ನೋಡ್ಕೊಂಡ ನಮ್ಮ ಜೊತೆ ನೀವು ಸಹಕಾರ ಮಾಡ್ತಾರಲ್ಲೋ ಇರ್ರಿ ಎಲ್ಲೂ ಹೋಗಬೇಡ್ರಿ ನಿಮ್ಮ ಕುಟುಂಬಕ್ಕೆ ಮೇಲೆ ನಾವು ಜವಾಬ್ದಾರಿ ಆಯಿತು ನಿಮ್ದು ಏನೋ ಕೆಲಸಗಳನ್ನ ಮಾಡ್ಕೊಡ್ತೀವಿ ಅಂದಾಗ ಎಲ್ಲರೂ ಒಪ್ಕೊಂಡು ಅವ್ರವ್ರ ಊರದೊಳಗೆ ಇದ್ರು ಅವರು ಚುನಾವಣಾ ಇದ್ದಾಗ ಎರಡೆರಡು ದಿವಸಕ್ಕಿಂತ ಮೊದಲು ಅವರೇ ಬಿಸಿ ನಮ್ಮ ಕಡೆಯಿಂದ ನಾವು ಯಾರನ್ನೂ ತೊಗೊಂಡೋಗ್ಯಲ್ಲ ಮೊದಲು